ಎಲ್ಲರಿಗೂ ಜಯ ಜಿನೇಂದ್ರ. ನನ್ನ ಹೆಸರು Ariha A jain samse. ಇಂದಿನ ವಿಷಯ ಭಗವಾನ್ ಅಭಿನಂದನ ತೀರ್ಥಂಕರರು, ಮಹಾಬಲರಾಜನ ಕತೆ. ಅಭಿನ ಜಂಬೂದ್ವೀಪದ ಪೂರ್ವದಯ ಕ್ಷೇತ್ರ. ಇಲ್ಲಿನ ಸೀತಾನದಿ ಎಂಬ ದಕ್ಷಿಣದಲ್ಲಿ ಮಂಗಳಾವತಿ ಎಂಬ ದೇಶ. ಇಲ್ಲಿ ರತ್ನಸಂಚಯ ಎಂಬ ನಗರ. ಮಹಾಬಲನೆಂಬುವವನು ಇಲ್ಲಿನ ರಾಜ. ಇವನು ತ್ಯಾಗಶೀಲನು, ಸತ್ಯವಂತನೂ ಆಗಿದ್ದನು. ಅನ್ಯಾಯ ಎಂಬ ಶಬ್ದವೇ ಇರದಂತೆ ಇವನು ರಾಜ್ಯವನ್ನು ಪಾಲಿಸುತ್ತಿದ್ದನು. ಪ್ರಜೆಗಳು ತಮ್ಮ ತಮ್ಮ ಕೆಲಸದಲ್ಲಿ ನ್ಯಾಯಪರರಾಗಿ ವ್ಯವಹರಿಸುತ್ತಿದ್ದರು. ಇವನ ಪತ್ನಿಯರು ಇವನಿಗೆ ಅನುಕೂಲರಾಗಿದ್ದರು. ಬಹಳ ಕಾಲದವರೆಗೆ ಇವನು ರಾಜ್ಯ ಸುಖವನ್ನು ಅನುಭವಿಸುತ್ತಿದ್ದನು. ಕಾಲಕ್ರಮದಲ್ಲಿ ಮಹಾಬಲನಿಗೆ ವೈರಾಗ್ಯ ಉಂಟಾಯಿತು. ಈತನಿಗೆ ಭೋಗಭಾಗ್ಯಗಳು ನಿರಾಶಯವಾಗಿ ಕಂಡವು. ಇವನು ಧನಪಾಲನೆಂಬ ತನ್ನ ಮಗನಿಗೆ ರಾಜ್ಯವನ್ನು ಕೊಟ್ಟು ವಿಮಲವಾಹನ ಮುನಿಗಳ ಬಳಿ ಅನೇಕ ರಾಜರೊಡನೆ ಕೆಲವು ಪರಿವಾರದವರೊಡನೆ ಜಿನದೀಕ್ಷೆಯನ್ನು ತೆಗೆದುಕೊಂಡನು. ಆಗಮಶಾಸ್ತ್ರಗಳನ್ನು ಮನನ ಮಾಡಿ ಷೋಡಶ ಭಾವನೆಗಳನ್ನು ಭಾವಿಸಿದನು. ಮುಂದೆ ತೀರ್ಥಂಕರನಾಗುವ ಯೋಗವು ಇವನಿಗೆ ಲಭಿಸಿತು. ಇವನು ತನ್ನ ಅವಸಾನಕದಲ್ಲಿ ಸಮಾಧಿ ಮರಣವನ್ನು ಹೊಂದಿದನು. ಅನುತ್ತರೆಯ ಸ್ವರ್ಗದಲ್ಲಿ ಅಹಮೀಂದ್ರ. ಮಹಾಬಲನು ಪಂಚಾಣತ್ತರ ಎಂಬ ಸ್ವರ್ಗದಲ್ಲಿ ವಿಜಯಮಾನದಲ್ಲಿ ಅಹಮೀಂದ್ರನಾದನು. ಈತನಿಗೆ ಮೂವತ್ತ ಮೂರು ಸಾಗರ ಕಾಲ ಆಯುಷ್ಯವಿದ್ದಿತು. ಈತನ ಶರೀರ, ಲಶೆ, ಜ್ಞಾನ ಎಲ್ಲವೂ ಶೋಭಪ್ರಭವಾಗಿದ್ದವು. ಈತನು ಅತ್ಯಂತ ಸುಖವನ್ನು ಅನುಭವಿಸುತ್ತಾ ಜೀವಿತಾಂತ್ಯದಲ್ಲಿ ಪ್ರಶಾಂತ ಚಿತ್ತದಿಂದ ಸ್ವರ್ಗಲೋಕದಿಂದ ಚ್ಯುತನಾದನು. ಭರತಕ್ಷೇತ್ರದ ಅಯೋಧ್ಯೆ ಎಂಬ ನಗರ. ಇಲ್ಲಿ ಸ್ವಯಂವರ ರಾಜನಿದ್ದನು. ಇವನು ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರದವನು. ಸಿದ್ಧಾರ್ಥ ಎಂಬುವಳು ಈತನ ಪಟ್ಟದ ರಾಣಿ. ಅಹಮೀಂದ್ರನಾಗಿದ್ದ ಜೀವವು ಈಕೆಯ ಗರ್ಭದಲ್ಲಿ ಸೇರುವ ಮುಂಚೆ ಅರಮನೆಯ ಮೇಲೆ ಆರು ತಿಂಗಳ ಕಾಲ ಕುಬೇರನು ರತ್ನವೃಷ್ಟಿಯನ್ನು ಮಾಡಿದನು. ವೈಶಾಖ ಶುಕ್ಲ ಷಷ್ಠಿ ಪುನರ್ವಸು ನಕ್ಷತ್ರದಲ್ಲಿ ಸಿದ್ಧಾರ್ಥೆಯು ಹದಿನಾರು ಷೋಡಶ ಸ್ವಪ್ನಗಳನ್ನು ಕಂಡಳು. ಅಲ್ಲದೆ ಒಂದು ಆನೆಯು ತನ್ನ ಮುಖವನ್ನು ಪ್ರವೇಶಿಸುವಂತೆ ಈಕೆಗೆ ಕನಸಾಯಿತು. ಪ್ರಾತಃ ಕಾಲದಲ್ಲಿ ಇವಳು ತನ್ನ ಪತಿಯಿಂದ ಸ್ವಪ್ನ ಫಲಗಳನ್ನು ತಿಳಿದಳು. ಜನನಾಗಲಿರುವ ಬಾಲಕನಿಗೆ ತಾನು ಜನ್ಮವನ್ನು ನೀಡುತ್ತಿರುವುದನ್ನು ತಿಳಿದು ಸಂತೋಷಗೊಂಡಳು. ದೇವತೆಗಳು ಗರ್ಭಾವತರಣ ಕಲ್ಯಾಣವನ್ನು ಮಾಡಿದರು. ಮಾಘಶುಕ್ಲ ದ್ವಾದಶಿ ದಿನದಂದು ಬ್ರಹ್ಮಯೋಗದಲ್ಲಿ ಈಕೆ ಜಿನಬಾಲಕನಿಗೆ ಜನ್ಮವಿತ್ತಳು. ದೇವೇಂದ್ರನ ಆಸನ ಕಂಪನವಾಯಿತು. ಅವಧಿ ಜ್ಞಾನದಿಂದ ಜಿನಬಾಲಕನು ಹುಟ್ಟಿದ್ದುದನ್ನು ತಿಳಿದು ತನ್ನ ದೇವತಾ ಪರಿವಾರ ಸಮೇತ ಅಯೋಧ್ಯೆಗೆ ಬಂದರು. ಶಚಿದೇವಿ ಜಿನಶಿಶುವನ್ನು ದೇವೇಂದ್ರನಿಗೆ ತಂದು ಒಪ್ಪಿಸಿದಳು.
ದೇವೇಂದ್ರನು ಮೇರು ಪರ್ವತದ ಪಾಂಡೂಕ ಶಿಲೆಯಲ್ಲಿ ಜನ್ಮಾಭಿಷೇಕ ಮಹೋತ್ಸವವಾಯಿತು. ದೇವೇಂದ್ರನು ತನ್ನ ಪರಿವಾರ ಸಮೇತ ಅಯೋಧ್ಯೆಗೆ ಹಿಂದಿರುಗಿದರು. ಬಂದು ಆ ಶಿಶುವಿಗೆ ಅಭಿನಂದನ ಎಂದು ಹೆಸರನ್ನಿಟ್ಟರು. ಆನಂದ ನೃತ್ಯನ್ನಾಡಿ ಅವರೆಲ್ಲರೂ ಹಿಂದಿರುಗಿದರು. ತಂದೆ ತಾಯಿಗಳು ತಮ್ಮ ಜನನಾಗಲಿರುವ ಮಗುವಿನೊಡನೆ ಆನಂದಿಸಿದರು. ಶಂಭವ ತೀರ್ಥಂಕರನು ಮುಕ್ತರಾಗಿ ಹತ್ತು ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ನಂತರ ಅಭಿನಂದನರು ಜನಿಸಿದರು. ಇವರು ಮತಿ, ಶ್ರುತ, ಅವಧಿ ಜ್ಞಾನದಿಂದ ಕೂಡಿದವರಾಗಿದ್ದರು. ಇವರ ಎತ್ತರ ಮುನ್ನೂರ ಐವತ್ತು ಬಿಲ್ಲು. ಬಂಗಾರದ ಮೈಕಾಂತಿಯಿಂದ ಇವರು ಶೋಭಿಸುತ್ತಿದ್ದರು. ತಂದೆ ಸ್ವಯಂವರ ರಾಜನು ಮಗ ಅಭಿನಂದನರಿಗೆ ಅಭ್ಯುದಯಶೀಲವಾದ ಈ ರಾಜ್ಯವನ್ನು ನೀನು ಅನುಭವಿಸು ಎಂದು ಹೇಳಿ ರಾಜನ್ ರಾಜ್ಯವನ್ನು ಒಪ್ಪಿಸಿ ತಪೋಧಾರಿಯಾದರು. ಅಭಿನಂದನರು ಬಹಳ ಸಂಯಮಿಯಾಗಿದ್ದರು. ಶಾಂತಿಗೆ ಹೆಸರಾಗಿದ್ದರು. ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುತ್ತಿದ್ದರು. ಒಮ್ಮೆ ಇವರು ದೇವೇಂದ್ರನು ಸಜ್ಜುಗೊಳಿಸಿದ ಇಂದ್ರಜಾಲವನ್ನು ನೋಡುತ್ತಿರುವಾಗ ಇದರಲ್ಲಿ ನಗರದ ಒಪ್ಪರಿಗೆಗಳು ಕುಸಿಯತೊಡಗಿತ್ತು ಕಸಿ ಕುಸಿಯತೊಡಗಿದ್ದವು. ಇದನ್ನು ಕಂಡು ವೈರಾಗ್ಯ ಹೊಂದಿದರು. ಭೋಗದ ಬಗೆಗೆ ಇವರಿಗೆ ನಿರಾಸತೆ ಉಂಟಾಯಿತು. ಭೋಗಗಳು ನಿಜವಾಗಿಯೂ ಅನಿತ್ಯವಾದವು. ಈ ಭೋಗಗಳಲ್ಲಿ ನಾನು ಮುಳುಗಿದರೆ ಇವು ನನ್ನನ್ನು ನಾಶ ಮಾಡುತ್ತವೆ. ಮರಣದ ಭಯದಿಂದ ದೊರಕಬೇಕಾಗುತ್ತದೆ. ಆಯುಷ್ಯ ಕರ್ಮವನ್ನು ನಾಶ ಮಾಡಬೇಕು. ಇದು ಇರುವವರೆಗೆ ಹುಟ್ಟು ಸಾವು ತಪ್ಪಿದ್ದಲ್ಲ ಎಂದು ಭಾವಿಸಿ ಇವರು ಜಿನದೀಕ್ಷೆಯನ್ನು ತೆಗೆದುಕೊಳ್ಳಲು ಸಿದ್ಧರಾದರು. ದೇವತೆಗಳು ಪರಿನಿಷ್ಕ್ರಮಣ ಕಲ್ಯಾಣವನ್ನು ಮಾಡಿದರು. ಹಸ್ತಿಚಿತ್ರ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ಇವರು ನ್ಯಗ್ರೋಧ ಎಂಬ ಉದ್ಯಾನವನಕ್ಕೆ ಬಂದರು. ಅನೇಕ ರಾಜಪುತ್ರರೊಂದಿಗೆ ಇವರು ಜಿನದೀಕ್ಷೆಯನ್ನು ತೆಗೆದುಕೊಂಡರು. ಮಾಘಶುದ್ಧ ದ್ವಾದಶಿ ಪುನರ್ವಸು ನಕ್ಷತ್ರದಲ್ಲಿ ಅಭಿನಂದನರು ಮುನಿಯಾದರು. ಇವರಿಗೆ ಇಂದ್ರದತ್ತ ರಾಜನು ಆಹಾರವನ್ನು ನೀಡಿದನು. ಹದಿನೆಂಟು ವರ್ಷಗಳ ಕಾಲ ಅಭಿನಂದನ ಮುನಿಗಳು ಮೌನವ್ರತಧಾರಿಗಳಾಗಿ ತಪಸ್ಸನ್ನು ಮಾಡಿದರು. ಅದೇ ನ್ಯಗ್ರೋಧ ಉದ್ಯಾನವನದ ಹೊನ್ನೆಯ ಮರದಡಿ ಜ್ಞಾನಸ್ಥರಾದರು. ಆರು ಉಪವಾಸವನ್ನು ಮಾಡಿ ಪುಷ್ಯಶುದ್ಧ ಪುಷ್ಯಶುದ್ಧ ಚತುರ್ದಶಿ ಸಾಯಂಕಾಲ ಪುನರ್ವಸು ನಕ್ಷತ್ರವಿರುವಾಗ ಇವರಿಗೆ ಕೇವಲ ಜ್ಞಾನವಾಯಿತು. ದೇವತೆಗಳು ಬೇ ಕೇವಲ ಜ್ಞಾನ ಕಲ್ಯಾಣವನ್ನು ಆಚರಿಸಿದರು. ಅಭಿನಂದನ ಅಭಿನಂದನನಾಥರ ಸಮವಸರಣದಲ್ಲಿ ವಜ್ರನಾಭಿ ಮೊದಲಾದ ನೂರ ಮೂರು ಮಂದಿ ಗಣಧರರಿದ್ದರು. ಇವರು ಅಲ್ಲಿ ನೆರೆದಿದ್ದ ಮುನಿ ಆರಿಕೆಯರಿಗೆ, ದೇವತೆಗಳಿಗೆ, ಇತರ ಪಶು ಪಕ್ಷಿಗಳಿಗೆ, ಮನುಷ್ಯರಿಗೆ ಉಪದೇಶವನ್ನು ಮಾಡುತ್ತಿರುವ ಮಾಡುತ್ತಿದ್ದರು. ಆಯುಷ್ಯದ ಕೊನೆಯಲ್ಲಿ ತಮ್ಮ ವಿಹಾರವನ್ನು ನಿಲ್ಲಿಸಿ ಸಮೇತ ಪರ್ವತದಲ್ಲಿ ಪ್ರತಿಮಾ ಯೋಗದಲ್ಲಿ ನಿಂತರು. ವೈಶಾಖ ಶುದ್ಧ ಷಷ್ಠಿ ಪ್ರಾತಃ ಕಾಲದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇವರು ಮುಕ್ತಿಯನ್ನು ಪಡೆದರು.
ದೇವತೆಗಳು ಪರಿನಿರ್ವಾಣ ಕಲ್ಯಾಣವನ್ನು ಆಚರಿಸಿದರು. ಮಹಾಬಲರಾಜನು ವಿಜಯ ವಿಮಾನದಲ್ಲಿ ಅಹಮೀಂದ್ರನೂ ಆಗಿದ್ದ ಶ್ರೀ ಅಭಿನಂದನಾ ಸ್ವಾಮಿಯ ಧರ್ಮರಕ್ಷೆ ನಮಗಿರಲಿ. ಜೈನಂ ಜಯತು ಶಾಸನಂ, ಅಹಿಂಸೋ ಪರಮೋ ಧರ್ಮಕ್ಕೆ ಜೈ.